ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ ಹೀಲರ್ ಸಮಾನ ಬಸವ ಆಕ್ಯೂ ಅಕಾಡೆಮಿಯಿಂದ. ಇವತ್ತು ತುಂಬಾ ಜನ ನಾವು ಹಾರ್ಡ್ ವಾಟರ್ ಇಂದ ಆಗ್ಲಿ, ಸಾಕಷ್ಟು ಸ್ಟ್ರೆಸ್ಸು, ಬೇರೆ ಬೇರೆ ವಿಷಯಗಳಿಂದ ತುಂಬಾನೇ ಹೇರ್ ಫಾಲ್ ಆಗ್ತಾ ಇದೆ, ಕೂದಲು ಉದುರ್ತಾ ಇದೆ, ಮನೆ ಎಲ್ಲ ಕೂದಲು ಬಿದ್ದಿರತ್ತೆ ಅನ್ನೋದು ದೊಡ್ಡ ಸಮಸ್ಯೆ ಆಗಿದೆ ಈಗ. ಗಂಡಸರಿಗೂ ಆಗ್ಲಿ ಹೆಂಗಸರಿಗಾಗ್ಲಿ, ಚಿಕ್ಕ ಮಕ್ಕಳಿಂದ ಹಿಡಿದು ಯಾವುದೇ ವಯಸ್ಸಿನವರಿಗಾಗ್ಲಿ. ಅದಕ್ಕೆ ನಾವ್ ಏನ್ ಮಾಡ್ಬೋದು ಅನ್ನೋದು ವೆರಿ ಸಿಂಪಲ್ ಸೊಲ್ಯೂಷನ್ ಇವತ್ತನ್ನ ನೋಡೋಣ. ನಾವು ಕಲರ್ಸ್ ಇಂದ ಹೇಗೆ ನಾವು ಅದನ್ನ ಗುಣಪಡಿಸ್ಕೋಬಹುದು ಅನ್ನೋದನ್ನ ನೋಡೋಣ ಇವತ್ತು. ಎರಡು ಕಲರ್ ಬೇಕು ನಮ್ಗೆ, ಒಂದು ರೆಡ್, ಇನ್ನೊಂದು ಗ್ರೀನು. ಏನ್ ಮಾಡ್ಬೇಕು ಅಂದ್ರೆ ಎರಡು ಕಲರ್ ಅನ್ನ ನಮ್ಮ ಎರಡು ಇಂಡೆಕ್ಸ್ ಫಿಂಗರ್ ಅಂದ್ರೆ ತೋರು ಬೆರಳಲ್ಲಿ ಈ ತರ, ಇದು ನಮ್ಮ ಹೆಡ್ ಜಾಯಿಂಟ್ ಬರುತ್ತೆ, ಇಲ್ಲಿಗೆ ಫಸ್ಟ್ ಗ್ರೀನ್ ಹಾಕೊಳ್ಳಿ, ಆಮೇಲೆ ಅದರ ಕೆಳಗಡೆ ರೆಡ್ ಹಾಕೊಳ್ಳಿ. ಒಂದು ಹಸಿರು ಬಣ್ಣ ಮತ್ತೆ ಕೆಂಪು ಬಣ್ಣ, ನಿಮ್ಗೆ ಯಾವ ತರ ಖುಷಿ ಆಗುತ್ತೋ ಆ ತರ ಡಿಸೈನ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಕರಿ ಬಣ್ಣ ಬ್ಲ್ಯಾಕ್ ಕಲರ್ ಅಲ್ಲಿ ಇದು ನಮ್ಮ ಕಿಡ್ನಿ ರಿಫ್ಲೆಕ್ಸ್ ಬರುತ್ತೆ, ಇಲ್ಲಿ 4 ಬ್ಲ್ಯಾಕ್ ಡಾಟ್ ಹಾಕೊಳ್ಳಿ. ಇದನ್ನ 3 ತಿಂಗಳು ಸತತವಾಗಿ ಮಾಡಿ, ನಿಮ್ಗೆ ಗ್ರಾಜುಯಲ್ ಆಗಿ ಚೇಂಜಸ್ ಗೊತ್ತಾಗುತ್ತೆ. ನಿಮ್ಗೆ ಏನೇನ್ ಚೇಂಜಸ್ ಗೊತ್ತಾಯ್ತು ಅನ್ನೋದನ್ನ ನಮ್ಗೆ ತಿಳಿಸಿ. ಧನ್ಯವಾದಗಳು.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.